ಓಕೆ, ನಾನು ಅಂಗಳದಲ್ಲಿ ಒಂದು ಸ್ವಲ್ಪ ಬಂದೆ ಅಂತ ಇಟ್ಕೊಳ್ಳಿ, ಆರಾಮಾಗಿ ಗಾಳಿ ಬರುತ್ತೆ, ಖುಷಿಯಾಗತ್ತೆ ಓಡಾಡೋಕ್ಕೆ. ಹಾಗೆ ಹೀಗೆ ಅಂದ್ಕೊಂಡು ಅಂಗಳದಲ್ಲಿ ಬಂದೆ ಅಂದರೆ ಹೀಗೆ ಕಾಲು ಬುಡ ನೋಡ್ಕೊಂಡು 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 ಓಡಾಡಂಗೆ ಆಗ್ಬಿಡತ್ತೆ. ಎಲ್ಲಿ ಮೆಟ್ಟು ಬಿಡ್ತೇನೆ, ಏನು ಮೆಟ್ಟು ಬಿಡ್ತೇನೆ, ಅದನ್ನೇ ಮೆಟ್ಟು ಬಿಡ್ತೇನೆ ಎಷ್ಟೋ ಸಲ.
What?
ಆರಾಮಾಗಿ ನನ್ನ ಅಂಗಳದಲ್ಲಿ ನನಗೆ ಓಡಾಡೋಕ್ಕಾಗಲ್ಲ. ಆಮೇಲೆ ಫ್ರೆಶ್ ಗಾಳಿಗೆ ಅಂತ ನಾವು ಅಂಗಳದಲ್ಲಿ ಓಡಾಡ್ತೇವ, ಒಳಗೆ ಕೂತು ಕೂತು ಗಿರ್ಮಿಟ್ಟಾಗಿರುತ್ತೆ ಮಂಡೆ. ಹಾಗೆ ಒಂದು ಸ್ವಲ್ಪ ಅಂಗಳದಲ್ಲೆಲ್ಲ ಓಡಾಡ್ಕೊಂಡು ಬರೋಣ ಅಂತ ಬಂದಿರ್ತೇವ. ಹಾಗೆ ಬಂದು ಸ್ವಲ್ಪ ಒಳ್ಳೆ ಫ್ರೆಶ್ ಗಾಳಿ ಬರುತ್ತೆ, ಗಿಡ ಮರದಿಂದ ಆಕ್ಸಿಜನ್ ಒಳ್ಳೆ ಸಿಗತ್ತೆ ಅಂತ ಹೇಳಿ ನಾವು ಗಿಡ ಮರ ಎಲ್ಲ ನೆಟ್ಕೊಂಡಿರ್ತೀವಿ. ಹಸಿರು ಹಸಿರಾಗಿ ಖುಷಿಯಾಗತ್ತೆ, ಒಳ್ಳೆ ಗಾಳಿ ಬರುತ್ತೆ ಅಂತ ನೆಟ್ಕೊಂಡಿರ್ತೀವಿ. ಆದರೆ ಹೊರಗೆ ಅಂಗಳಕ್ಕೆ ಬಂದ ಕೂಡಲೇ ಫ್ರೆಶ್ ಗಾಳಿ ಬರುತ್ತೆ, ಒಳ್ಳೆ ಫ್ರೆಶ್ ಆಗತ್ತೆ, ಹಾ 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 ಅಂತ ಹೇಳುವಾಗ ಒಂದು 5 ನಿಮಿಷ ಮತ್ತೆ ನೋಡಿ ಹೆಂಗೆ ಗುರುಗುಟ್ಕೊಂಡು ನೋಡ್ತಾ ಇದೆ ಅಂತ. Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಡಿಫ್ರೆಂಟ್ ವಿಡಿಯೋ ಹಾಕ್ತಾ ಇದ್ದೇನೆ. ಯಾರ ಬಗ್ಗೆ ಗೊತ್ತುಂಟಾ? ಬೆಕ್ಕಿನ ಬಗ್ಗೆ. ಬೆಕ್ಕು ಯಾರಿಗೆ ತಾನೇ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಇವತ್ತಿನ ನನ್ನ ವಿಡಿಯೋದಲ್ಲಿ ಬೆಕ್ಕು ನನಗೆ ಏನೆಲ್ಲ ಉಪದ್ರ ಮಾಡುತ್ತೆ ನಮ್ಮನೆಗೆ ಬಂದು ಅಂತ ಆ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಇದು ಬೆಕ್ಕಿನ ವಿರೋಧದ ಬಗ್ಗೆ ಅಲ್ಲ. ಬೆಕ್ಕು ತುಂಬ ಜನ ಸಾಕ್ತಾರೆ ಮನೆಯಲ್ಲಿ, ಮಕ್ಕಳ ಥರ ಪ್ರೀತಿ ಮಾಡ್ತಾರೆ, ತುಂಬ ಒಂದು ಮೋಕೆಯಲ್ಲಿ ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಂಡು ಸಾಕ್ತಾರೆ. ನಾನು ನಮ್ಮ ಮನೆಯಲ್ಲಿ ಬೆಕ್ಕು ಸಾಕಲಿಲ್ಲ, ನಮ್ಮ ಅಕ್ಕಪಕ್ಕ ಮನೆಯಲ್ಲೆಲ್ಲ ತುಂಬ ಬೆಕ್ಕು ಸಾಕಿದ್ದಾರೆ. ಹಾಗೆ ಹಾಗಂದ ಮಾತ್ರಕ್ಕೆ ನಾನು ಬೆಕ್ಕಿನ ವಿರೋಧಿ ಅಲ್ಲ, ನನಗೆ ಇಷ್ಟ ಆಗಲ್ಲ ಅಂತಲ್ಲ. ಬೆಕ್ಕು ಕ್ಯೂಟಾಗೇ ಇರುತ್ತೆ, ಅದರಲ್ಲೂ ಮರಿಗಳಂತೂ ತುಂಬ ಕ್ಯೂಟಾಗಿರ್ತವೆ, ಅದಕ್ಕಲ್ಲ. ಆದರೆ ಅಕ್ಕಪಕ್ಕದ ಮನೆಯಲ್ಲೆಲ್ಲ ಬೆಕ್ಕನ್ನು ಸಾಕಿದಾರಲ್ವ, ಆ ಬೆಕ್ಕುಗಳು ಬಂದುಬಿಟ್ಟು ನನ್ನ ಮನೆಗೆ ಬಂದುಬಿಟ್ಟು ನನಗೆ ಏನೆಲ್ಲ ಉಪದ್ರ ಮಾಡ್ತವೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ. ನಾನು ಬೇರೆ ಬೇರೆ ವಿಷಯದಲ್ಲೇ ವಿಡಿಯೋ ಮಾಡ್ತೇನಲ್ವ, ಹಾಗೆ ಇದನ್ನು ಒಂದು ಶೇರ್ ಮಾಡೋಣ, ಯಾಕಂದರೆ ಯಾರೂ ಕೂಡ ಮಾಡಲಿಲ್ಲ ಇಂಥ ವಿಡಿಯೋ. ಸೊ ನನಗೆ ಒಂದು ಮನಸ್ಸಲ್ಲಿ ಬಂತು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಹಾಗಂತ ನಾನು ಬೆಕ್ಕಿನ ವಿರೋಧಿ ಅಲ್ಲ, ಓಕೆನಾ? ಮತ್ತು ಯಾರೆಲ್ಲ ಬೆಕ್ಕು ಪ್ರಿಯರಿದ್ದೀರಿ ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ. ಒಂದು ಕಾಮಿಡಿ ಅಥವಾ ಫನ್ನಿ ವಿಡಿಯೋ ಆಗಿ ಇದನ್ನು ನೋಡಿಬಿಟ್ಟು ಖುಷಿ ಖುಷಿಯಾಗಿ ಒಂದು ನಗಾಡ್ಕೊಂಡು ಖುಷಿಯಾಗಿರಿ, ಓಕೆನಾ?
ಇದು ನಮ್ಮನೆ ಅಂಗಳ ನೋಡಿ. ನಾನು ಮನೆಯೊಳಗೆ ಕೂತು ಕೂತು ಬೇಜಾರಾದಾಗ ಹೀಗೆ ಅಂಗಳಕ್ಕೆ ಬರ್ತೇನೆ. ಗಿಡ ಮರಗಳೆಲ್ಲ ಒಂದು ಸಲ ನೋಡಿಕೊಂಡು ಓಡಾಡಿಕೊಂಡು ಅಂಗಳದಲ್ಲಿ ಹಾಯಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹೋಗೋಣ ಅಂತ ಅನಿಸೇ ಅನ್ಸತ್ತಲ್ವ ಎಲ್ರಿಗೂ ಕೂಡ. ಹಾಗೆ ನಾನು ಕೂಡ ಬರ್ತೇನೆ. ಮತ್ತು ಒಳ್ಳೆ ಗಾಳಿ ಸಿಗತ್ತೆ. ಹಸಿರು ಹಸಿರು ಗಿಡ ನೋಡುವಾಗ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಹಾಗೆ ಹೂವೆಲ್ಲ ಇದೆಯಾ, ಮೊಗ್ಗಿದೆಯಾ, ಗಿಡ ಒಳ್ಳೆ ಬರ್ತಾ ಇದೆಯಾ, ಚೆನ್ನಾಗಿದೆಯಾ ಅಂತೆಲ್ಲ ಗಿಡಗಳನ್ನೆಲ್ಲ ವಿಚಾರಿಸ್ಕೋತಾ ಒಂದು ಸಲ ಓಡಾಡೋಕ್ಕೆ ಅಂತ ಬರ್ತೇನೆ. ಅದರಲ್ಲೂ ಬೆಳಗ್ಗೆ ಟೈಮ್ ಅಂತೂ 9, 9:30ಗೆ ತುಂಬ ಚೆನ್ನಾಗಿರುತ್ತೆ ವಾತಾವರಣ, ಸೂರ್ಯನ ಬೆಳಕು, ಗಿಡಗಳು ಎಲ್ಲ ಕೂಡ. ಆಗ ಶುರುವಾಗುತ್ತೆ ನೋಡಿ ಗಬ್ಬು ವಾಸನೆ, ವಾಸನೆ ಬರ್ತಿದೆ ತುಂಬ. ಓ ದೇವಾ. ಹಾಗೆಯೇ ಮನೆ ಸೈಡಿಗೆ ಬಂದೆ, ಹೋಗಲಿ ಎದುರಿಗೆ ಬೇಡ ಅಂತ, ಇಲ್ಲೂ ಕೂಡ ಬರ್ತಿದೆ. ಹಾಗೇನೆ ಮನೆ ಹಿಂದ್ಗಡೆ ಬಂದೆ ಆಯಿತಾ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳುವಾಗ ಪುನಃ ಇಲ್ಲೂ ಕೂಡ ಬರ್ತಿದೆ ವಾಸನೆ. ಓ ದೇವಾ. ಸೊ ಬೆಕ್ಕುಗಳು ಎಲ್ಲ ಕಡೆಯಿಂದ ಬಂದು ನಮ್ಮ ಅಂಗಳದಲ್ಲಿ ಚೆನ್ನಾಗಿ ಓಡಾಡಿಕೊಂಡು ನಲ್ದಾಡಿಕೊಂಡು ಹೋದರೆ ನನಗೇನು ಬೇಸರ ಇಲ್ಲ ಆಯಿತಾ. ಆದರೆ ಈ ಬೆಕ್ಕುಗಳು ಏನು ಮಾಡೋದು ಗೊತ್ತುಂಟಾ? ಎಲ್ಲ ಕಡೆ ಎಲ್ಲರ ಮನೆಯಲ್ಲಿ ತುಂಬ ಒಂದು ಮೋಕೆಯಲ್ಲಿ ಸಾಕ್ತಾರಲ್ವ, ಚೆನ್ನಾಗಿ ತಿನ್ನಿಸ್ಬಿಡ್ತಾರೆ. ಹಾಗೆ ಬಂದುಬಿಟ್ಟು ನಮ್ಮ ಅಂಗಳಕ್ಕೆ ಬಂದು ಎಂತ ಮಾಡೋದು ಗೊತ್ತುಂಟಾ? ಗೊತ್ತಾ ನಿಮಗೆ? ನೀವು ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಂದುಬಿಟ್ಟು ಇದನ್ನು ಮಾಡೋದು. ಸ್ಕ್ರೀನಲ್ಲಿ ಬರೆದಿದ್ದೇನೆ ನೋಡಿ. ಹಾಗೆ ತುಂಬ ಕಷ್ಟ ಆಗುತ್ತೆ. ನಾನೇನೋ ಬಂದು ಎಲ್ಲ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ, ಒಳ್ಳೆ ಆಕ್ಸಿಜನ್ ಸಿಗತ್ತೆ ಗಿಡ ಮರದಿಂದ ಅಂತ ಹೇಳಿಬಿಟ್ಟು ಹೊರಗಡೆ ಬಂದುಬಿಟ್ರೆ ಉಂಟಲ್ಲ, ಯಬ್ಬಾ, ಒಂದು 5 ನಿಮಿಷ ಆಯಿತಾ, ಆಮೇಲೆ ಗಬ್ಬು ನಾತ ಅಂದರೆ ಆಯಿತು. ಆ ಗಿಡ ಮರ ಚೆನ್ನಾಗಿ ಗಾಳಿ ಅದೆಲ್ಲ ಒಂದು ಹೋಗೇ ಬಿಡುತ್ತೆ ಆಯಿತಾ. ಸೊ ನೋಡಿದವರಿಗೆಲ್ಲ ಎಣಿಸ್ಬೋದು, ಎಷ್ಟು ಒಳ್ಳೆಯ ಗಾರ್ಡನ್ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿದೆ, ಒಳ್ಳೊಳ್ಳೆ ಹೂಗಳಾಗುತ್ತೆ, ಒಳ್ಳೊಳ್ಳೆ ಗಿಡಗಳು, ಮೆಡಿಸಿನಲ್ ಪ್ಲ್ಯಾಂಟ್ಗಳು ಬೇರೆ ಇವೆ. ಸೊ ಎಲ್ಲನೂ ಚೆನ್ನಾಗಿದೆ, ಆರಾಮಾಗಿ ಖುಷಿಯಿಂದ ಓಡಾಡ್ತಾಳೆ ಇವಳು ಅಂಗಳದಲ್ಲಿ ಅಂತ ಅಂದ್ಕೊಂಡು ಎಲ್ಲರೂ ಅನ್ಕೋತಾರೆ, ಖುಷಿಯಪ್ಪ ಇವಳಿಗೆ ಚಾನ್ಸ್ ಅಂತ. ಮತ್ತು ನನ್ನ ಕಷ್ಟ ನನಗೆ ಗೊತ್ತುಂಟಾಯ್ತಾ.
ತಿಂಗಳಲ್ಲಿ ಒಂದೆರಡು ಬಾರಿ ಅಂದರೆ ಓಕೆ, ಬೈ ಮಿಸ್ಟೇಕ್ ಅಂತ ಅನ್ಕೋಬೋದು. ಅದೇ ಇದು ಡೈಲಿ ಇದೇ ಕತೆ, ದಿನಕ್ಕೆ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಅದಕ್ಕೊಂದು ಟೈಮ್ ಇಲ್ಲ. ವರ್ಷ ಕಾಲಿಡೀ ಡೈಲಿ ಇದೇ ಕತೆ ಮಾರೇರೆ ನಂದು, ಆಯಿತಾ. ಆಮೇಲೆ ಒಂದು ಬೆಕ್ಕು ಕೂಡ ಅಲ್ಲ, 2 3 4 ವೆರೈಟಿ ವೆರೈಟಿ ಬೆಕ್ಕುಗಳು ಬರ್ತವೆ. ಒಂದು ಬರುತ್ತೆ ಮಾಡತ್ತೆ ಹೋಗುತ್ತೆ, ಇನ್ನೊಂದು ಬರುತ್ತೆ ಮಾಡತ್ತೆ ಹೋಗುತ್ತೆ. ಟೋಟಲಿ ಅವುಗಳಿಗೆಲ್ಲ ಪಬ್ಲಿಕ್ ಆಗಿದೆ, ಎಲ್ಲರಿಗೂ ಕೂಡ, ಎಲ್ಲ ಬೆಕ್ಕುಗಳಿಗೂ ಕೂಡ ಪಬ್ಲಿಕ್ ಆಗಿಬಿಟ್ಟಿದೆ. ಏನು ಮಾಡೋದು? ಇನ್ನೆಲ್ಲ ನೋಡ್ತಾ ಹೋಗಿ ಬೆಕ್ಕು ಎಷ್ಟು ಕಾರ್ಬಾರ್ ಮಾಡುತ್ತೆ ಅಂತ. ಇನ್ನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೇನೆ ನೋಡಿ ಬೆಕ್ಕುಗಳ ಕಾರ್ಬಾರು. ಒಂದ ಎರಡ ಎಷ್ಟು ಬೆಕ್ಕುಗಳು ನಮ್ಮ ಅಂಗಳದಲ್ಲಿ ಕುಣಿತವೆ ಅಂತ ನೋಡಿ. ಎದುರಿನ ಮನೆಯಿಂದ ನಿಧಾನಕ್ಕೆ ಅದು ಬರ್ತಾ ಇದೆ. ದಾಟಿ ಬಂದ ಮೇಲೆ ಇದು ನಮ್ಮನೆ ಅಂಗಳ ಆಯಿತಾ. ಆ ಕಡೆ ಈ ಕಡೆಯಿಂದ ಆ ಕಡೆ ಈ ಕಡೆಯಿಂದ ಓಡೋಗ್ತಿದೆ ಅಲ್ವಾ, ನಮ್ಮನೆ ಅಂಗಳದಲ್ಲಿದೆಲ್ಲ ಕಾರ್ಬಾರು ನೋಡಿ. ಎಲ್ಲೆಲ್ಲಿ ಗಿಡ ಇದೆ ಅದರ ಎಡೆಯಲ್ಲಿ ನಿಂತ್ಕೊಂಡು ಅಡಗಿಕೊಳ್ಳೋದದು. ನಾನು ಬಂದ್ಬಿಡ್ತೀನಲ್ವ ಓಡ್ಸೋಕ್ಕೆ, ಹಂಗೆ ಓಡ್ತಾ ಇರುತ್ತೆ. ನಿಜ ಹೇಳಬೇಕಂದ್ರೆ ಹೀಗೆಲ್ಲ ಮರೆಯಲ್ಲಿ ಅಡಗಿ ಕುತ್ಕೊಳ್ಳೋದೆಲ್ಲ ಕ್ಯೂಟ್ ಇರುತ್ತೆ ನೋಡೋದಕ್ಕೆ. ಕೆಲವೊಂದು ಬೆಕ್ಕುಗಳು ತುಂಬ ಕ್ಯೂಟ್ ಅಲ್ವಾ, ಆದರೆ ಅದು ಮಾಡೋ ಈ ಕತೆ ಉಂಟಲ್ಲ, ಅದು ಬೇಸರ ರೀ ನನಗೆ. ನೋಡಿ ಸಂಪಿದೆ ಅಲ್ವಾ ನೀರಿಂದು, ಅದ್ರ ಮೇಲೆ ಹಿಂಗೆ ಕುತ್ಕೊಳ್ಳತ್ತಾ ಆಮೇಲೆ ಕಕ್ಕ ಮಾಡಿ ಹೋಗ್ಬಿಡುತ್ತೆ ಕಣ್ರಿ. ಏನು ಮಾಡೋದು, ಸುಮ್ಮನೆ ಆಟ ಆಡ್ಕೊಂಡು ಓಡಾಡ್ಕೊಂಡು ಹೀಗೆಲ್ಲ ನೋಡಿಕೊಂಡು ಕೂತ್ಕೊಂಡು ಎದ್ಕೊಂಡು ಹೋದರೆ ನನಗೆ ಏನು ಬೇಸರ ಇಲ್ಲ, ಖುಷಿನೇ. ನೋಡಿ ಚಿಕ್ಕ ಚಿಕ್ಕ ಅಂತ ಓಡಿಸಿದ್ರೆ ಕ್ಯಾರೆ ಮಾಡಲ್ಲ ರೀ ನನಗೆ. ಇಲ್ಲೊಂದು ಬೆಕ್ಕು ಕೂತಿದೆ ನೋಡಿ ಕಂಪೌಂಡ್ ಮೇಲೆ, ಯಾವಾಗಲೂ ಕೂತಿರತ್ತೆ, ಓಡಾಡ್ಕೊಂಡು ಹೋಗುತ್ತೆ. ಒಮ್ಮೊಮ್ಮೆ ಹಾಗೆ ಹೋಗುತ್ತೆ, ಇಲ್ಲ ಅಂತಲ್ಲ, ಹಾಗೆ ಹೋಗೋದು ಅಪರೂಪ ಕಣ್ರಿ. ಈಗ ನಾವು ನೀವು ಕೂಡ ನಮ್ಮ ನಮ್ಮ ಮನೆಯಲ್ಲಿ ಊಟ ಮಾಡ್ತೇವೆ, ತಿಂಡಿ ಮಾಡ್ತೇವೆ. ಪಕ್ಕದ ಮನೆಗೆ ಇದಕ್ಕೆ ಹೋಗ್ತೇವಾ? ಇಲ್ಲ ಅಲ್ವಾ? ನಮ್ಮ ನಮ್ಮ ಮನೆಯಲ್ಲೇ ಹೋಗ್ತೇವಲ್ವಾ? ಇನ್ನು ಬೇರೆ ಎಲ್ಲಾದರೂ ಹೋದರೂ ಕೂಡ ಬಂದರೂ ಕೂಡ ಮನಸ್ಸು ಗಟ್ಟಿ ಮಾಡಿಕೊಂಡು ಮನೆಗೆ ಬರ್ತೇವಲ್ವಾ?
Ho, ho, ho!
ಈ ಬೆಕ್ಕುಗಳಿಗೆ ಯಾಕೆ ಹೀಗೆ? ಅವರವರ ಮನೆಯಲ್ಲಿ ಸರಿ ಊಟ ತಿಂಡಿ ಮಾಡಿ ಮೋಕೆ ಎಲ್ಲ ಪಡ್ಕೊಂಡು ಪ್ರೀತಿ ಪಡ್ಕೊಂಡು ಅವರವರ ಮನೆಯಲ್ಲಿ ಅವರವರ ಮನೆ ಅಂಗಳದಲ್ಲಿ ಹೋಗಬೇಕು ತಾನೇ. ನಮ್ಮ ಮನೆ ಅಂಗಳವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಾವೆ?
ಇದು ನೋಡಿ ಬಂದಿತ್ತಾ, ಆಮೇಲೆ ನಾನು ನೋಡಿ ಇಲ್ಲಿ ಬಂದು ಕೂತಿದೆ. ನಾನು ಚಿಕ್ಕ ಚಿಕ್ಕ ಹೋಗು ಅಂತ ಹೇಳಿದರೆ ನೋಡಿ ಈಗ ಏನು ಮಾಡುತ್ತೆ ಅಂತ ತಿರುಗಿ ಹಿಂದೆ ನೋಡುತ್ತೆ ನೋಡ್ರಿ.
ಇವಳು ಯಾರಿಗೆ ಹೇಳೋದು ಅನ್ನೋ ರೀತಿ ಆ್ಯಟಿಟ್ಯೂಡ್ ಬೇರೆ. ಆಮೇಲೆ ಹೋಯ್ತಪ್ಪ, ಅಲ್ಲಿ ಅದರ ಫ್ರೆಂಡ್ ಒಂದಿದೆ ನೋಡಿ, ಇದೊಂದೇ ಅಂತ ಎಣಿಸಿದ್ದೀರಾ, ಅಲ್ಲಿ ಮತ್ತೊಂದಿದೆ. ಇದು ಆ ಕಡೆ ಕಂಪೌಂಡ್ ಹತ್ಕೊಳ್ಳುತ್ತೆ, ಮತ್ತೊಂದು ಮತ್ತೆ ಈ ಕಡೆ ಬರುತ್ತೆ. ನನ್ನನ್ನು ಆಟ ಆಡಿಸ್ಬೇಕಲ್ವ, ಓಡಿಸ್ಬೇಕಲ್ವ. ಈ ಬೆಕ್ಕು ನೋಡಿ ಏನೆಲ್ಲ ಕಾರ್ಬಾರ್ ಮಾಡುತ್ತೆ ಈಗ ಅಂತ ತೋರಿಸ್ತೇನೆ.
ಇದೊಂದು ರೀತಿ ನಂದು ಮತ್ತು ಬೆಕ್ಕುಗಳದ್ದು ಕಣ್ಣು ಮುಚ್ಚಾಲೆ ಆಟ ಆಯ್ತಲ್ವ. ನಾನು ಹುಡುಕೋದು, ಓಡಿಸೋದು, ಅವುಗಳು ಬೇರೆ ಎಲ್ಲೋ ಅವತ್ಕೊಳ್ಳೋದು, ಒಂಥರ ಕಣ್ಣು ಮುಚ್ಚಾಲೆ ಥರ ಬಿಡಿ. ಸದ್ಯ ಅವುಗಳಿಗೆ ಮಾತು ಬರಲ್ಲ, ಮಿಯಾವ್ ಮಿಯಾವ್ ಅಷ್ಟೆ. ಇಲ್ಲದಿದ್ದರೆ ನಾನಿಲ್ಲಿದ್ದೇನೆ ಕೂ ಅಂತಿತ್ತೇನೋ, ನಾನು ಕೂ ಅಂತ ಹೇಳ್ತಾ ಓಡೋದು ಅದರ ಹಿಂದೆ. ನೋಡಿ ಎಲ್ಲಿ ಹೋಗಿ ಕುತ್ಕೊಳ್ಳುತ್ತೆ ನೋಡಿದ್ರಾ. ಒಂದೊಂದು ಸಲ ನಗು ಬರುತ್ತೆ ನನಗೆ, ಎಲ್ಲೆಲ್ಲೋ ಅವತ್ಕೊಂಡು ಕುತ್ಕೋತಾವಲ್ಲ ಅಂತ. ಸೇಮು ನಾವೆಲ್ಲ ಸಣ್ಣ ಇರುವಾಗ ಅಡ್ಕೊಳ್ಳೋ ಆಟ ಆಡ್ತಿದ್ವಲ್ಲ, ಆ ರೀತಿಯೇ ಆಯಿತು ನೋಡಿ. ಅಲ್ಲಿಂದ ಸೀದಾ ಹೋಯ್ತು. ನನ್ನನ್ನು ಓಡಿಸೋದಂದರೆ ಇಡೀ ಅಂಗಳ ಇಡೀ ಓಡಿಸ್ತವೆ ಮಾರೇರಿ.
ಆಯಿತು, ಪಂಪ್ ಸೆಟ್ಟಿನ ಹಿಂದೆ ಇದೊಂದು ಅಡ್ಕೊಂಡು ಕುತ್ಕೊಂಡಿತ್ತಾ ನೋಡಿ, ಅದು ಆಚೆ ಹೋಯಿತು. ಅದರ ಫ್ರೆಂಡ್ ಅಲ್ಲೂ ಮತ್ತೊಂದಿದೆ ನೋಡಿ, ಈ ಗಿಡದ ಹತ್ರ ಕುತ್ಕೊಂಡಿದೆ. ನನ್ನನ್ನು ನೋಡಿದ ಕೂಡಲೇ ಓಡ್ತವೆ ನೋಡಿ ಈಗ.
ಆಯಿತು, ಅದು ಓಡೋದ್ಕೊಳ್ಳಿ, ಇದು ನೋಡೋದು, ಇದು ಓಡೋಯ್ತು ಅಂತ ಅದು ಬರೋದು, ಇದು ಅಲ್ಲಿ ಅವತ್ಕೊಳ್ಳೋದು. ಇದು ಕೂಡ
ಬಾವಿ ಕಟ್ಟೆ ಮೇಲೆ ಕೂತ್ರಂತೂ ನನಗೆ ಭಯ, ಎಲ್ಲಿ ಬಾವಿಯಲ್ಲಿ ಬಿದ್ದೋಗ್ಬಿಟ್ರೆ ಅಂತ. ಅದು ಒಂದು ಕಷ್ಟವೇ.
ಇಲ್ಲಿಗೆ ನಿಲ್ಲಿಲ್ಲ ನೋಡಿ, ಕತೆ ಮುಂದುವರೆದಿದೆ ನೋಡಿ. ಇಲ್ಲೊಂದಿದೆಯಾ, ಇದು ಆಟ ಆಡ್ತಾ ಇದೆಯಾ, ಇನ್ನೊಂದು ಬಂತು ನೋಡಿ. ನೋಡಿದ್ರಾ? ಕೌಂಟ್ ಮಾಡ್ತಾ ಇದ್ದೀರಾ? ಕೌಂಟ್ ಮಾಡ್ತಾ ಮಾಡ್ತಾ ಹೋಗಿ ಎಷ್ಟು ಬೆಕ್ಕುಗಳು ಸಿಗತ್ತೆ ಅಂತ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ, ಎಷ್ಟು ಬೆಕ್ಕುಗಳಿದ್ದು ಅಂಗಳದಲ್ಲಿ ಅಂತ. Variety variety variety, colour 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 ಬೆಕ್ಕುಗಳು. ಈಗ ಹೀಗೆ ಆಟ ಆಡ್ಕೊಂಡಿದ್ದಾವಲ್ವ, ಹಾಗೆ ಆಟ ಆಡ್ಕೊಂಡಿದ್ದರೆ ನೋಡೋದಕ್ಕೂ ಖುಷಿಯಾಗುತ್ತೆ. ಪುಟ್ಟ ಪುಟ್ಟ ಬೆಕ್ಕುಗಳು ಚೆನ್ನಾಗಿರುತ್ತೆ, ಕ್ಯೂಟ್ ಇರುತ್ತೆ. ಆದರೆ ಆಟ ಆಡ್ಕೊಂಡು ಸುಮ್ಮನೆ ಹೋಗಲ್ವೇ, ಕಕ್ಕ ಮಾಡಿಯೇ ಹೋಗೋದು ಮಾರೇರಿ. ಪಕ್ಕದ ಮನೆ ಹೋಗಿ ತಿಂದುಬಿಡೋದು, ಇಲ್ಲಿ ಬಂದು ಸೇಮ್.
ಅದೇ ಬೇಸರ ರೀ ನನಗೆ, ತುಂಬ ಬೇಸರ ಆಗುತ್ತೆ. ಏನು ಮಾಡೋದು ನೋಡಿ, ಇಲ್ಲೊಂದು ಕೂತಿದೆ ಸೇಮ್ ಹುಲಿ ಥರ. ಸೈಡಿಂದ ಕಣ್ಣುಗಳನ್ನೇ ನೋಡಿಬಿಟ್ರೆ ಹಾಂ ಹುಲಿ ಮರಿ ಬಂದು ಕೂತಿದ್ಯಾ ಅಂತ ದುರು ದುರು ನೋಡುತ್ತೆ ನೋಡಿ. ಆಮೇಲೆ ಇನ್ನೊಂದು ಐಟಮ್ ಬಂತು ನೋಡಿ, ಬ್ಲ್ಯಾಕಿ. ಪಕ್ಕದ ಮನೆ ಟೆರೆಸ್ ಮೇಲೆ ಕೂತಿದೆ, ಆದರೆ ಅದರ ದೃಷ್ಟಿ ಪೂರ ನಮ್ಮ ಅಂಗಳದ ಮೇಲೇ ಇದೆ ನೋಡಿ. ನೋಡ್ತಾ ಇರೋದು ನೋಡಿದ್ರಾ? ಪಿಳಿ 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 ಕಣ್ಬಿಡ್ತಿದೆ, ಎಲ್ಲ ಸ್ಕೆಚ್ ಆಗ್ತಿದೆ, ಎಲ್ಲಿ ಹೋಗೋದು ನಾನು ಈ ಅಂಗಳದಲ್ಲಿ ಅಂತ.
ನೀವು ನಂಬಲಿಕ್ಕಿಲ್ಲ, ಒಮ್ಮೆ ಅಂತೂ 10 ದಿನ ಕಂಟಿನ್ಯೂಸ್ 10 ದಿನ ನಮ್ಮ ಅಂಗಳದಲ್ಲಿ ಬಾಗಿಲ ಹೊರಗೆ ಮೆಟ್ಲು ಇಳಿಯುವಲ್ಲೇ ಪಕ್ಕದ ಮನೆ ಬೆಕ್ಕು ಇದು ಮಾಡಿಡುದು. ಬೆಳಿಗ್ಗೆ ಬೆಳಿಗ್ಗೆ ರಂಗೋಲಿ ಹಾಕಲಿಕ್ಕೆ ಬಾಗಿಲು ತೆಗೆದರೆ ನಮಗೆ ಕಾಣೋದು ಅದು. ಮತ್ತೆ ಅದನ್ನು ಕ್ಲೀನ್ ಮಾಡಿ ಫಿನೈಲ್ ಹಾಕಿ ಎಲ್ಲ ಮಾಡಿ ಕ್ಲೀನ್ ಮಾಡುವಾಗ ಸಾಕಾಗ್ತಿತ್ತು. ಅದನ್ನು ಹೇಳಲಿಕ್ಕೆ ಹೋದರೆ ಉಂಟಾ, ಅವರೊಂದು ತಿನ್ನಿಸುವುದು, ಅದಕ್ಕೆ ಒಂದು ತಿನ್ನಿಸುವುದು ಓವರಾಗಿ ತಿನ್ನಿಸ್ತಾರೆ. ಹಾಗೆ ತಿನ್ನಿಸಿ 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 ಉಂಟಲ್ಲ, ಅದಕ್ಕೆ ಅವಸ್ಥೆಯಾಗಿ ನಮ್ಮ ಮನೆಗೆ ಓಡಿ ಬರೋದು. ಅವರವರ ಮನೆಯಲ್ಲಿ ಯಾಕೆ ಮಾಡೋದಿಲ್ಲ ಅಂದರೆ ಅದೇ ಒಡೆಯನ ಮೇಲಿನ ಪ್ರೀತಿ ಅಂತ, ಅವುಗಳಿಗೆ ಉಪದ್ರ ಆಗಬಾರ್ದು ಅಂತ. ಅಂಗಳದಲ್ಲಿ ಹೀಗೆಲ್ಲ ಕತೆ ಎಲ್ಲ ಹೋಗಲಿ ಬಿಡು, ಹಿಂದಿನ ಅಂಗಳಕ್ಕೆ ಹೋಗೋಣ, ಮನೆ ಹಿಂದ್ಗಡೆ ಒಂಚೂರು ಅಂತ ಹಿಂದೆ ಹೋದರೂ ಅಲ್ಲೂ ಕೂಡ, ಮನೆ ಸೈಡಲ್ಲೂ ಕೂಡ, ಮನೆ ಎದುರಿಗೂ ಕೂಡ, ಅಂಗಳದಲ್ಲೂ ಕೂಡ. ಅದು ಒಂದು ಬೇಕಾದರೆ ದಿನಕ್ಕೆ ಒಮ್ಮೆ 2 ಬಾರಿ ಅಂದರೆ ಓಕೆ. ಬೇರೆ ಬೇರೆ ಬೆಕ್ಕುಗಳು ಬಂದು ಅವರದ್ದು ಬೇರೆ ಬೇರೆ ಟೈಮಿಂಗ್ಗೆ ಬಂದಾಗೆಲ್ಲ ಇಲ್ಲಿ ಬಂದು ಮಾಡಿ ಹೋದರೆ ಇದಕ್ಕೆ ಒಂದು ಪರಿಹಾರ ಬೇಕಲ್ವಾ? ಪರಿಹಾರವೇ ಇಲ್ಲ. ಯಾರ ಹತ್ರ ಹೇಳೋದು, ಎಲ್ಲಿ ಕೇಳೋದು? ಮನುಷ್ಯರ ಬೇರೆ ಸಮಸ್ಯೆಗಳಿಗೆಲ್ಲ ಜ್ಯೋತಿಷ್ಯ ಅದು ಇದು ಪರಿಹಾರ ಇರುತ್ತೆ, ಏನಾದ್ರು ಒಂದು ಯಾರು ಒಂದು ಸೊಲ್ಯೂಷನ್ ಹೇಳ್ತಾರೆ. ಆದರೆ ಈ ಬೆಕ್ಕುಗಳಿಗೆ ಉಪದ್ರಕ್ಕೆ ಎಂತ ಪರಿಹಾರ ಹೇಳೋದು ಅಲ್ವಾ? ಹಾಗೆ ತುಂಬ ಸಮಸ್ಯೆಯಾಗಿ ಹೋಗಿದೆ ನನಗೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು? ನನ್ನ ಮತ್ತು ಬೆಕ್ಕಿನ ಕಣ್ಣು ಮುಚ್ಚಾಲೆ ಮತ್ತು ಬೆಕ್ಕು ನಮ್ಮ ಮನೆಗೆ ಬಂದು ಏನೆಲ್ಲ ಉಪದ್ರ ಮಾಡ್ತದೆ ಅಂತ ಡಿಟೇಲಾಗಿ ಕಷ್ಟಪಟ್ಟು ಹೇಳಿದ್ದೇನೆ, ತೋರಿಸಿದ್ದೇನೆ. ಸೊ ಈಗಲೂ ಹೇಳ್ತೇನೆ, ಯಾರೆಲ್ಲ ಬೆಕ್ಕು ಪ್ರಿಯರಿದ್ದೀರಿ ಖಂಡಿತ ಕೋಪ ಮಾಡ್ಕೋಬೇಡಿ. ನನ್ನ ಅವಸ್ಥೆಯನ್ನು ನಿಮ್ಮ ಹತ್ರ ಹೇಳಿದ್ದು ನಾನು. ಇದೊಂದು ಕಾಮಿಡಿ ವಿಡಿಯೋ ಆಗಿ ನೋಡಿಬಿಟ್ಟು ನಗಾಡ್ಕೊಂಡು ಆರಾಮಾಗಿ ಖುಷಿಯಾಗಿರಿ. ಇದು ಕಾಮಿಡಿ ಅಲ್ಲ, ಇದು ನಿಜಕ್ಕೂ ಸತ್ಯ ವಿಷಯವೇ. ನನಗೆ ತುಂಬ ಉಪದ್ರವೇ ಆಗಿದೆ, ಆದರೂ ಕೂಡ ನೀವು ಕಾಮಿಡಿಯಾಗಿ ತೊಗೊಂಡ್ಬಿಟ್ಟು ಖುಷಿ ಖುಷಿಯಾಗಿ ನಗಾಡಿಕೊಂಡು ಈ ವಿಡಿಯೋವನ್ನು ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅವರು. ಸೊ ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.